ಸಾಲ ಸೌಲಭ್ಯಗಳನ್ನು ಕಿರುಸಾಲ ಯೋಜನೆ ಅಂತಲೂ ಕೊಡ್ತದೆ. ವಿವಿಧ ರೀತಿಯಾಗಿ ಅವರಿಗೆ ಸಾಲ ಸೌಲಭ್ಯವನ್ನು ಪಡೆದು, ಕಡಿಮೆ ಬಡ್ಡಿ ದರದಲ್ಲಿ ಪಡೆದು ಮತ್ತು ಅವರಿಗೆ ಸಬ್ಸಿಡಿನೂ.
ಬೇಕಾಗಿರೋದು ಅಕೌಂಟ್. ಅಕೌಂಟ್ ಎಲ್ರಿಗೂ ಮಾಡಿಸ್ಲಿಕ್ಕೆ ಮೊದಲಿನ ಕಾಲದಲ್ಲಿ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದರೆ ಮಿನಿಮಮ್ ಬ್ಯಾಲೆನ್ಸ್ ಚಾರ್ಜಸ್ಸು ಐದುನೂರು, ಎರಡು ಸಾವಿರ, ಒಂದು ಸಾವಿರ ಆ ಥರ ಇರೋದ್ರಿಂದ ಅಕೌಂಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಕೇಂದ್ರ ಸರ್ಕಾರದ ಒಂದು ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆಯಿಂದ ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು ಅತಿ ಬಡವರು, ಆರ್ಥಿಕವಾಗಿ ಹಿಂದುಳಿದಂಥವರು ಎಲ್ಲ ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು ಓಪನ್ ಮಾಡ್ಬೋದು. Minimum B S B D accounts ಅಂತಾರೆ ಅದಕ್ಕೆ, ಬೇಸಿಕ್ ಸೇವಿಂಗ್ ಬ್ಯಾಂಕ್ ಅಕೌಂಟ್. ಅದರ ಪ್ರಕಾರ ನಿಮಗೆ ಒಂದು ವರ್ಷದಲ್ಲಿ ಸುಮಾರು ಒಂದು ಲಕ್ಷದವರೆಗೆ ವ್ಯವಹಾರವನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಅದಕ್ಕೆ ಒಂದು ನಿಮಗೆ ಫ್ರೀ ಎ ಟಿ ಎಮ್ ಕಾರ್ಡನ್ನು ಕೊಡ್ತಾರೆ, RuPay A T M card ಅಂತ. ರುಪೇ ಎ ಟಿ ಎಮ್ ಕಾರ್ಡನ್ನು ನೀವು ಯೂಸ್ ಮಾಡ್ತಾ ಇದ್ದರೆ ನಿಮಗೇನಾದರೂ ಆಕ್ಸಿಡೆಂಟಲ್ ಆಗಿ ಆಕ್ಸಿಡೆಂಟ್ ಏನಾದರೂ ಅನಾಹುತಗಳಾದರೆ ಮನೆಯವರಿಗೆ, ಕುಟುಂಬದವರಿಗೆ ಎರಡು ಲಕ್ಷದವರೆಗೆ ಇನ್ಶೂರೆನ್ಸ್ ಸಿಗುವಂಥ ಸೌಲಭ್ಯ.
ನಾವು ಅನುಭವಿಸ್ತಾ ಇದ್ದೇವೆ. ಹಾಗೆ ಈ ಅನುಭವದಿಂದ ಯಾವ ರೀತಿಯ ಬದಲಾವಣೆ ನಮ್ಮ ಜೀವನದಲ್ಲಿ ಆಗಿದೆ, ಸಮಾಜದಲ್ಲಿ ಯಾವ ರೀತಿಯ ಬದಲಾವಣೆ ಆಗ್ತಾ ಇದೆ ಅಂತೇಳಿ ಪ್ರತಿಯೊಬ್ಬರು ನಾವು ನೋಡ್ಬೇಕು. ಈ ರೂಪುರೇಷೆಗಳನ್ನು ಹೋಲಿಸ್ಕೊಂಡಾಗ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಹೇಳ್ತಕ್ಕಂಥದ್ದನ್ನ ಜಾರಿಗೆ ತಂದಿದ್ದಾರೆ. ಈ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಹೇಳ್ತಕ್ಕಂಥದ್ದು ಪ್ರತಿಯೊಬ್ಬ ಕೌಶಲ್ಯಯುತವಾದ ಕಲೆಗಳನ್ನು ಹೊಂದಿರತಕ್ಕಂಥ ವೃತ್ತಿಪರರಿಗೆ ಯಾವುದೇ ಒಂದು ವೃತ್ತಿಯನ್ನು ಹದಿನೆಂಟು ತರದ ವೃತ್ತಿಗಳನ್ನು ಮೊದಲ ಒಂದು ಹಂತದಲ್ಲಿ ತೆಗೆದಿಟ್ಟಿದ್ದಾರೆ. ಈ ಹದಿನೆಂಟು ತರದ ವೃತ್ತಿಗಳನ್ನು ತಾವು ಉದಯೋನ್ಮುಖವಾಗಿ ಅವರ ಕೌಶಲ್ಯತೆಯನ್ನು ಅಭಿವೃದ್ಧಿಗೊಳಿಸಿಕೊಡುತ್ತಾ ಜೀವನವನ್ನು ಸುಖಮಯಗೊಳಿಸಿಕೊಂಡು ರಾಷ್ಟ್ರ.
ಈ ಒಂದು ಕಾರ್ಯಕ್ರಮದ ಕುರಿತು ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ ಆದಂತಹ ಶ್ರೀ ಜಗದೀಶ್ ನಾಯ್ಕ್ ಸರ್ ಅವರು ಮಾತಾಡ್ಬೇಕಂತ ಕೇಳ್ಕೊತೀವಿ.
ಎಲ್ಲರಿಗೂ ಕೆಲವು ಯೋಜನೆಗಳನ್ನು ನೋಡ್ತಿದ್ವಿ, ಅಪ್ಲಿಕೇಶನ್ ಹಾಕಿದವರು ಹಾಕ್ತಾ ಇರ್ತಾರೆ, ಬೇಗ ಬೇರೆಯವ್ರಿಗೆ ಗೊತ್ತಿರಲ್ಲ. ಆದ್ರಿಂದ ಈ ಯೋಜನೆ ಪ್ರತಿ ಕೇಂದ್ರ ಸರ್ಕಾರದ ಈ ಮಹತ್ವ ಯೋಜನೆ ಉದ್ದೇಶನೇ ಅದು ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಈ ಯೋಜನೆ ಪ್ರಯೋಜನ ಪಡೆಯಬೇಕು. ಈಗ ಪಟ್ಟಣ ಪಂಚಾಯತ್ ನಾವು ಸ್ಥಳೀಯ ಸಂಸ್ಥೆ ವತಿಯಿಂದ ಈಗ ಪಿ ಎಂ ಸ್ವನಿಧಿ ಬೀದಿಗೆ ಬದಿಯಲ್ಲಿ ವ್ಯಾಪಾರ ಮಾಡುವಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಒಂದು ವ್ಯಾಪಾರ.
ವಿಷಯ ತೆಗೆದುಕೊಳ್ಳಿ, ಕೇಂದ್ರ ಸರ್ಕಾರದ ಅಪರೂಪದ ಯೋಜನೆಗಳು ನಮ್ಮ ಎದುರಿಗಿದೆ. ಅನೇಕ ಯೋಜನೆಗಳ ಬಗ್ಗೆ ಹೇಳಿದ್ರು. ಆರ್ಥಿಕತೆ ಎಲ್ಲಿಗೆ ಬಂದಿದೆ ದೇಶದ್ದು? ನೆನಪಿರ್ಲಿ, ಜಗತ್ತಿನ ಐದನೇ ಅತ್ಯಂತ ಸದೃಢವಾದಂತಹ ದೇಶ ನಮ್ದು ಭಾರತ. ಮೂರು ಸಾವಿರದ ಎರಡ್ನೂರ ಎಪ್ಪತ್ತೊಂದು ಬಿಲಿಯನ್ ಅಮೆರಿಕ ದೇಶದಲ್ಲೂ ಕೂಡ ಇಲ್ಲ. ಭಾರತದಲ್ಲಿ ಇದ್ದ ಹಾಗಂತ ಡಿಜಿಟೈಸೇಷನ್ ಏನಿದೆ ಹಣದ್ದು, ಇದು ಮತ್ತೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಯೋಜನೆಗಳನ್ನು ಸರ್ಕಾರ ಕೊಟ್ಟಿದೆ. ಬಹಳ ಮುಖ್ಯವಾದದ್ದನ್ನ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಲಿಂಗ ಸಮಾನತೆ, ಮಹಿಳೆ ಮತ್ತು ಪುರುಷ ಒಂದೇ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ನಾವು ಭಾಷಣದ ಸರಕನ್ನಾಗಿ ನೋಡ್ತೇವೆ. ನಮ್ಮ ಸಹೋದರಿ ಹೇಳಿದ್ರು.